ಇನ್ನು ಎಷ್ಟೋ ಬಾರಿ ನೀವು ಆಗಲೇ ಹೇಳಿದಾಗೆ ಬಿ ಪಿ ಹೆಚ್ಚಾದಾಗ ಏನು ಸ್ಟ್ರೋಕ್ ಆಗುವಂಥದ್ದು ಅಥವಾ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದರೆ ಎಷ್ಟೋ ಬಾರಿ ನಮಗೆ ತಿಳಿಯೋದಿಲ್ಲ, ಬಿ ಪಿ ಲಕ್ಷಣಗಳು ಏನು ಅನ್ನೋದೇ ಗೊತ್ತಾಗೋದಿಲ್ಲ. ಆಗ ನಾವು ಈ ರೀತಿಯಾದ ಘಟನೆಗಳಿಗೆ ಬಲಿಯಾಗ್ತೀವಿ ಅಂತ. ಹೇಗೆ ನಾವು ಬಿ ಪಿ ನಮಗೆ ಹೆಚ್ಚಾಗಿದೆ ಅನ್ನುವಂತಹ ಲಕ್ಷಣಗಳು ಯಾವ ರೀತಿಯಾಗಿರುತ್ತೆ, ನಾವು ಹೇಗೆ ತಿಳ್ಕೊಬೋದು? ಈಗ ಅದರ ಅದು ಇಂತಹ ಏನು ಘಟನೆಗಳಿಂದ ನಾವು ದೂರ ಆಗಲಿಕ್ಕೆ ಹೇಗೆ ಸಾಧ್ಯ?
ಯೂಶ್ವಲಿ ತುಂಬ ಬಿ ಪಿ ಜಾಸ್ತಿ ಆದರೆ, ನಾ ನೂರ ಅರವತ್ತು ಸಿಸ್ಟಾಲಿಕ್ಕು, ನೂರ ಎಂಬತ್ತು ಸಿಸ್ಟಾಲಿಕ್ ಅದಾದರೆ ಡೆಫಿನೆಟಾಗಿ ಹೆಡೇಕು, ಗಿಡಿನೆಸ್ ಬರ್ತದೆ. ಸೊ ಅದು ಬರ್ಬೋದು, ಇಲ್ಲ ಚೆಸ್ಟ್ ಪೇಯ್ನ್ ಬರ್ಬೋದು. ಸೊ ಈ ಥರ ಸಿಮ್ಟಮ್ಸ್ ಬರ್ಬೋದು. ಹೆಡೇಕು, ಗಿಡಿನೆಸ್ಸು, ಸುಸ್ತಾಗೋದು ಅದೆಲ್ಲ ಆಗ್ಬೋದು. ಬಟ್ ಅವ್ರಿಗೆ ಸ್ವಲ್ಪನೇ ಬಿ ಪಿ ಹೆಚ್ಚಾದರೆ, like one thirty one forty ಎಲ್ಲ ಬಂದರೆ ಅವ್ರಿಗೇನು ಸಿಮ್ಟಮ್ ಇಲ್ದಲೇ ಇರ್ಬೋದು. ಸೊ ಮೇಯ್ನ್ ಚೆಕಪ್ ಮಾಡೋದಲ್ಲೇ ಮೇಯ್ನ್ ಇರೋದು. ಶುಗರ್ಗೂ ಅಷ್ಟೇ, ನಾವು ಬಾರ್ಡರ್ ಲೈನು ಅಥವಾ ಸ್ವಲ್ಪ ಹೆಚ್ಚು ಶುಗರ್ ಇದೆ ನಾವು ಚೆಕ್ ಮಾಡಬೇಕಾಗ್ತದೆ. ಬಿ ಪಿಗೂ ಅಷ್ಟೇ, ನಾವು ಆ್ಯನ್ಯಲ್ ಆಗಿ ಎಲ್ಲ ಕ್ಲಿನಿಕಲ್ಲೂ ಇರ್ತದೆ ಬಿ ಪಿ ಮೆಷಿನು. ನಾವು B P machine is available in every medical shop also, you can get it checked. ಸುಮಾರು ಸಲ ಕ್ಯಾಂಪ್ಗಳು ನಡೀತಾ ಇರ್ತದೆ, ಅಲ್ಲೂ ಹೋಗಿ ಚೆಕ್ ಮಾಡಿಸ್ಕೋಬೋದು. ಸೊ ಚೆಕಪ್ ಮಾಡೋದ್ರಿಂದನೇ ನೈಂಟಿ ಪರ್ಸೆಂಟ್ ನಮಗೆ ತಿಳಿಯೋದು. ತುಂಬ ಹೆಚ್ಚಾದರೆ ಮಾತ್ರ, ನಾನು ಹೇಳ್ದಂಗೆ one eighty one sixty diastolic ಆ ಥರ ಎಲ್ಲ ಹೋದರೆ, ಟೂ ಹಂಡ್ರೆಡ್ ಎಲ್ಲ ಹೋದರೆ ಅವಾಗೆಲ್ಲನೂ ಹೆಡೇಕು, ಗಿಡಿನೆಸ್ಸು, ಬ್ರೈನ್ ಹೆಮರೇಜ್ ಆಗಿ ಬಿದ್ದೋಗೋದು ಆ ಥರದ್ದೆಲ್ಲ ಆಗ್ತದೆ ತುಂಬ ಹೆಚ್ಚು ಬಿ ಪಿ ಆದಾಗ. ಸೊ ಆದ್ದರಿಂದ ಚೆಕಪ್ ಮಾಡಿಸ್ಕೊಂಡ್ರೆ ಅದು ಐಡಿಯಲ್ಲು ತಿಳ್ಕೊಬೋದು ಆವಾಗ ಬಿ ಪಿ ಇದೆಯೋ ಇಲ್ವೋ ಅಂತ.
ಇನ್ನು ಎಷ್ಟೋ ಬಾರಿ ಒಂದಿಷ್ಟು ಜನರಿಗೆ ಇರುತ್ತೆ, ನನಗೆ ಬಿ ಪಿ ಇದೆಯಪ್ಪ, ನನಗೆ ಎಲ್ಲ ರೀತಿಯ ಕಾಯಿಲೆಗಳು ಬರುವಂತಹ ಭಯದಲ್ಲಿ ಬದುಕ್ತಾ ಇರ್ತಾರೆ. ನನಗೆ ಬಿ ಪಿ ಬಂದ್ಬಿಟ್ಟಿದೆ, ನನಗೆ ಶುಗರ್ ಬಂದ್ಬಿಟ್ಟಿದೆ, ನನಗೆ ಬೇರೆ ಎಲ್ಲ ಕಾಯಿಲೆಗಳು ಕೂಡ ಬರುತ್ತೆ ಅನ್ನುವಂತಹ ಭಯದಲ್ಲಿ ಇರ್ತಾರೆ. ಅಂಥವರಿಗೆ ಏನು ಹೇಳ್ತೀರಾ?
ಬಿ ಪಿ ಬಂದರೆ ಬೇರೆ ಆರ್ಗನ್ನು ತುಂಬ ಹೆಚ್ಚಾದರೆ ನಾ ಹೇಳ್ದಂಗೆ ಬೇರೆ ಆರ್ಗನ್ಗಳು ಡ್ಯಾಮೇಜ್ ಆಗ್ಬೋದು, ಲೈಕ್ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಹಾರ್ಟ್ ಎನ್ಲಾರ್ಜ್ ಆಗ್ಬೋದು, ಅದನ್ನು ಡೇಂಜರಸ್ಸು. ಸೊ ಇದು ಹೈಪರ್ಟೆನ್ಸಿವ್ ರೆಟಿನೋಪತಿ ಅಂತ ಹೇಳ್ತೀವಿ, ಕಣ್ಣು ಡ್ಯಾಮೇಜ್ ಆಗಿ ಕುರ್ಡ್ ಕುರುಡ್ರಾಗ್ಬೋದು, ಕಿಡ್ನಿ ಫೇಲ್ಯೂರ್ ಆಗ್ಬೋದು. ಸೊ ಈ ಥರ ಬೇರೆ ಆರ್ಗನ್ಗಳು ಡ್ಯಾಮೇಜ್ ಆಗ್ತದೆ. ಸೊ ಆದ್ದರಿಂದ ತುಂಬ ಹೆಚ್ಚು ಬಿ ಪಿ ಇದ್ದರೆ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಮೆಡಿಕೇಷನ್ ತೊಗೊಳ್ಳೋದು ಉತ್ತಮ. ಪ್ಲಸ್ ಸೆಕೆಂಡ್ರಿ ಚೇಂಜಸ್ ಏನಾದರೂ ಆಗಿದ್ದರೆ ಬಿ ಪಿಯಿಂದ, ಲೈಕ್ ಹಾರ್ಟ್ ದೊಡ್ಡದಾಗೋದಾಗಲಿ, ಕಿಡ್ನಿ ಡ್ಯಾಮೇಜ್ ಆಗಿರೋದಾಗಲಿ, ಕಣ್ಣು ತೊಂದರೆ ಆಗಲಿ, ಡೆಫಿನೆಟಾಗಿ ಅದಕ್ಕೂ ಟ್ರೀಟ್ಮೆಂಟ್ ತೊಗೋಬೇಕಾಗ್ತದೆ ಸೆಪ್ರೇಟಾಗಿ. ಹಾರ್ಟಿಗೇನೆ ಸೆಪ್ರೇಟ್ ಮೆಡಿಕೇಷನ್ಸ್ ಕೆಲವು ತೊಗೋಬೇಕಾಗ್ತದೆ. ಕಿಡ್ನಿ ಏನಾದರೂ ಡ್ಯಾಮೇಜ್ ಆದರೆ ಬಿ ಪಿ ಮೆಡಿಕೇಷನ್ ಜೊತೆ ಕಿಡ್ನಿ ಮಾತ್ರೆಗಳು ತೊಗೋಬೇಕಾಗ್ತದೆ. ಕಣ್ಣಿಗೂ ಏನಾದರೂ ಶು ಬಿ ಪಿಯಿಂದ ತೊಂದರೆ ಆಗಿದೆ, ಅದಕ್ಕೂ ಟ್ರೀಟ್ಮೆಂಟ್ ತೊಗೋಬೇಕಾಗ್ತದೆ. ಆದ್ದರಿಂದ ಶುರುವಿನಲ್ಲೇ ನೀವು ನೀವು ಆದಷ್ಟು ಬಿ ಪಿನ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಈ ಥರ ಬೇರೆ ಸೆಕೆಂಡ್ರಿ ಆರ್ಗನ್ ಡ್ಯಾಮೇಜ್ ಆಗೋದನ್ನೆಲ್ಲನೂ ಕಂಟ್ರೋಲ್ ಮಾಡ್ಬೋದು ಅಥವಾ ನಿಲ್ ತಡಿಬೋದು.
Okay, thank you doctor.
Thank you.
S, ಕೇಳಿದ್ರಲ್ಲ ವೀಕ್ಷಕರೇ, ಎಷ್ಟೋ ಜನರಿಗೆ ಬಿ ಪಿ ಅನ್ನುವಂಥದ್ದು ಮಹಾನ್ ದೊಡ್ಡ ಕಾಯಿಲೆ ಅನ್ನುವಂತಹ ಗೊಂದಲದಲ್ಲಿ ಬದುಕ್ತಾ ಇರ್ತಾರೆ. ಅಂಥವರಿಗೆ ಡಾಕ್ಟರ್ ಈಶ್ವರ್ ಪ್ರಸಾದ್ ಅವರು ಹೇಳಿರೋ ಹಾಗೆ ನಮ್ಮ ದೈನಂದಿನ ಜೀವನ ಕ್ರಮವನ್ನು ಅಥವಾ ನಮ್ಮ ಆಹಾರ ಶೈಲಿಯನ್ನು ಬದಲಾಯಿಸಿಕೊಳ್ಳೋದ್ರಿಂದ ನಮ್ಮ ಎಲ್ಲ ಕಾಯಿಲೆಗಳಿಗೂ ಕೂಡ ಅಲ್ಲೇ ನಮಗೆ ಪರಿಹಾರ ಅನ್ನುವಂಥದ್ದು ಸಿಗತ್ತೆ. ಹಾಗೇನೆ ಬಿ ಪಿನೂ ಕೂಡ ಆಹಾರ ಕ್ರಮದಲ್ಲಿ ಉಪ್ಪನ್ನ ಸ್ವಲ್ಪ ಅವಾಯ್ಡ್ ಮಾಡೋದಿರ್ಬೋದು, ಅಥವಾ ಲಕ್ಷ ಬಿ ಪಿಯ ಲಕ್ಷಣಗಳು ಕಾಣಿಸ್ಕೊಂಡಾಗ ತಕ್ಷಣವೇ ಆಸ್ಪತ್ರೆಗಳಿಗೆ ಭೇಟಿ ನೀಡೋದಿರ್ಬೋದು, ಅಥವಾ ಆಗಾಗ ಮನೆಯಲ್ಲೇ ಬಿ ಬಿ ಪಿ ಮಿಷಿನ್ ಇಟ್ಕೊಂಡು ಅವಾಗವಾಗ ಚೆಕ್ ಮಾಡ್ಕೊಳ್ಳೋದಿರ್ಬೋದು. ಇಂತಹ ಕ್ರಮವನ್ನು ನಾವು ಜ ಏನು ಪ್ರತಿನಿತ್ಯದಲ್ಲಿ ಫಾಲೋ ಮಾಡೋದ್ರಿಂದ ಒಂದಿಷ್ಟು ಬಿ ಪಿ ಸಂಬಂಧಿಸಿದ ಕಾಯಿಲೆಗಳಿಂದ ನಾವು ದೂರ ಇರೋದಕ್ಕೆ ಸಾಧ್ಯ ಅಂತ ಡಾಕ್ಟರ್ ಈಶ್ವರ್ ಪ್ರಸಾದ್ ಅವರು ತಿಳಿಸ್ಕೊಟ್ರು. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪವನ್ ಕುಮಾರ್ ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.